ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕೇಂದ್ರದ ಯೋಜನೆಗಳ ಕುರಿತು ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ವಿವಿಧ ಕ್ಷೇತ್ರಗಳ ತಜ್ಞರು ಭಾಗಿಯಾಗಿ ಕೇಂದ್ರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮನವರಿಕೆ ಮಾಡಿಕೊಟ್ಟರು.
ನನ್ನ ಮಗುಗೆ ಒಂದು ಆಪ್ರೇಷನ್ ಮೋಷನ್ ಮಾಡೋದು ಆಪ್ರೇಷನ್ ಇತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರಕಾಂತ, ತಮ್ಮ ಮಗುವಿಗೆ ಆರೋಗ್ಯ ಸಮಸ್ಯೆ ಉಂಟಾಗಿತ್ತು.
ಅದಕ್ಕೆ ಖಾಸಗಿ ಅವರು ಹಾಸ್ಪಿಟಲ್ 3,04,000 ಇದು ಅಮೌಂಟ್ ಹೇಳಿದರು.
ಆರ್ಥಿಕ ಸಂಕಷ್ಟದಿಂದ ಚಿಕಿತ್ಸಾ ವೆಚ್ಚ ಭರಿಸಲು ಸಾಧ್ಯವಿರಲಿಲ್ಲ. ಈ ವೇಳೆ ಕೇಂದ್ರದ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಉಚಿತ ಚಿಕಿತ್ಸೆ ದೊರೆಯಿತು ಎಂದು ನೆನಪಿಸಿಕೊಂಡರು.
ಅದು ನಾನು ಮಂಗಳೂರು AJ ಹಾಸ್ಪಿಟಲಲ್ಲಿ ಆಯುಷ್ಮಾನ್ ಕಾರ್ಡ್ ಮೇಲೆ ಫ್ರೀಯಾಗಿ ಮಾಡಿಸಿದ್ದೆ. ನೀವು ಕೂಡ ಅದು ಫ್ರೀಯಾಗಿ ಆಯುಷ್ಮಾನ್ ಕಾರ್ಡ್ ಏನಾದರೂ ಇದ್ದರೆ ತಗೊಳ್ರಿ ಇದು.
ನಾನು ಉದ್ಯೋಗ ಖಾತ್ರಿ ಕೆಲಸ ಮಾಡಿದ್ದೀನಿ.
ಮತ್ತೋರ್ವ ಫಲಾನುಭವಿ ಪ್ರೇಮಾನಂದ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೃಷಿ ತೋಟವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಆರ್ಥಿಕ ನೆರವು ದೊರೆಯಿತು ಎಂದು ತಿಳಿಸಿದರು.
ಅಡಿಕೆ ತೋಟ ಮಾಡಿದ್ದೀನಿ. ಅಡಿಕೆ ತೋಟದಲ್ಲಿ ಸುಮಾರು ನಮಗೆ 65,000 ಸಿಕ್ಕಿದೆ. ಮತ್ತು ತೆರೆದ ಬಾವಿ ಮಾಡಿದ್ದೀವಿ. ಅದಕ್ಕೆ 73,000 ಚಿಲ್ಲರೆ ಸಿಕ್ತು. ಮತ್ತು ಅದು ನೀರಿನ ಕಾಲುವೆ ಮಾಡ್ಕೊಂಡ್ವಿ. ಅದಕ್ಕೆ ಒಂದು ಸುಮಾರು 1 ಲಕ್ಷ ಸುಮಾರು ಸಿಗ್ತದೆ. ಅದರಿಂದ ನಮಗೆ ಸುಮಾರು 10 ಜನ ರೈತರಿಗೆ ನೀರು ಸಿಗ್ತಾಯಿದೆ.